ತುಂಬಾ ಕರೆ ಕಟ್ಟಿರುವಂಥ ಹಳೇ ಕರೆ ಇರ್ಬೋದು. ನೋಡಿ, ಈ ರೀತಿಯ ತುಂಬಾ ಕರೆ ಆಗಿರುವಂಥ ಬಾಣಲಿಗಳನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಿನ್ ಹಿಂಭಾಗದಲ್ಲಿ ಹಾಗೆ ಈ ಹಿಡಿ ಇರುವಂಥ ಜಾಗದಲ್ಲಿ ತುಂಬಾ ಕರೆ ಆಗಿದೆ. ಸೊ ಇದನ್ನು ಈಸಿಯಾಗಿ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾವು ಯೂಸ್ ಮಾಡಿ ಮಾಡಿ ಅಂದರೆ ಆ ಕರೆ ಮೇಲೇ ನಾವು ಮತ್ತೆ ಮತ್ತೆ ಅದಕ್ಕೆ ಬಿಸಿ ತಾಕಿ ತಾಕಿ ಅದು ತುಂಬಾ ಇದಾಗ್ಬಿಟ್ಟಿರತ್ತೆ. ಅಂದರೆ ಕರೆ ಉಜ್ಜಿದ್ರೂ ಹೋಗೋದಿಲ್ಲ. ಅದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ನೋಡೋಣ. ಅದಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಒಂದು ಸಾಲ್ಟ್ ಪೇಪರ್ ತೊಗೊಂಡಿದ್ದೀನಿ. ಇದನ್ನು ತಗೊಂಡು ಆ ಕರೆಯಾಗಿರುವಂಥ ಭಾಗದ ಮೇಲೆ ನೋಡಿ ಈ ರೀತಿ ಇಟ್ಕೊಂಡು ರಬ್ ಮಾಡಿ, ಲೈಟಾಗಿ ರಬ್ ಮಾಡಿ. ತುಂಬ ಜೋರಾಗಿ ಹಾಕಿ ತಿಕ್ಕಿದ್ರೆ ಸ್ಕ್ರ್ಯಾಚಸ್ ಥರ ಬಿದ್ದುಬಿಡುತ್ತೆ. ಹಾಗಾಗಿ ಆ ಕರೆ ಮೇಲೆ ಇಟ್ಬಿಟ್ಟು ಉಜ್ಜಿ ನೀವು, ತುಂಬ ಚೆನ್ನಾಗಿ ಈ ರೀತಿ ನೀಟಾಗಿ ಹೋಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆವಾಗಲೇ ಎಷ್ಟು ಕರೆ ಇತ್ತಲ್ಲ, ಸುಮ್ಮನೆ ರಬ್ ಮಾಡಿದ ತಕ್ಷಣವೇ ಹೋಗುತ್ತೆ. ಕೆಲವೊಂದು ಭಾಗದಲ್ಲಿ ಹೋಗದೇ ಇರೋದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ರೀತಿ ಉಜ್ಜಬೇಕಾಗತ್ತೆ ಆ ಸಾಲ್ಟ್ ಪೇಪರ್ ತೊಗೊಂಡು. ಈ ಸಾಲ್ಟ್ ಪೇಪರ್ ಎಲ್ಲ ಹಾರ್ಡ್ವೇರ್ ಶಾಪಲ್ಲೂ ಈಸಿಯಾಗಿ ಸಿಗತ್ತೆ. ಕೆಲವೊಮ್ಮೆ ನಾವು ಈ ಒಂದು ಬಾಣಲಿ ಬಿಸಿ ಇರುವಾಗಲೇ ಈ ಕೆಲಸ ಮಾಡಿದ್ರೆ ಫಾಸ್ಟಾಗಿ ನಮಗೆ ಕ್ಲೀನ್ ಆಗಿಬಿಡತ್ತೆ. ನಿಮಗೆ ಹೊರಭಾಗದಲ್ಲಿ ಅಂದರೆ ಹಿಂಭಾಗದಲ್ಲಿ ಅಷ್ಟೇ ಅಲ್ಲ, ಒಳಗಡೆನೂ ಇದೇ ರೀತಿ ಕರೆ ಆಗಿದ್ದರೆ ಅದನ್ನು ಹೀಗೆ ಆ ಒಂದು ಪೇಪರ್ ತೊಗೊಂಡು ರಬ್ ಮಾಡಿ ನೀಟಾಗಿ ಬಂದುಬಿಡುತ್ತೆ. ಕೆಲವೊಂದು ಸರ್ತಿ ಈ ರೀತಿ ಮಾಡಿದ ಮೇಲೂ ನೋಡಿ, ಈ ಸುತ್ತ ನನಗೆ ಕ್ಲೀನ್ ಆಗಿದೆ, ಆದರೆ ಈ ಕಾರ್ನರಲ್ಲಿ ಹಾಗೆ ಹ್ಯಾಂಡ್ಲ್ ಹತ್ರ ನನಗೆ ಹಾಗೇ ಇದೆ. ಅದನ್ನು ಕ್ಲೀನ್ ಮಾಡಿ ಗ್ಯಾಸ್ ಆನ್ ಮಾಡಿಕೊಂಡು ನೋಡಿ, ಅಲ್ಲಿ ಎಲ್ಲಿ ನಿಮಗೆ ಕರೆ ಆಗಿರುತ್ತಲ್ವ, ಈ ಹ್ಯಾಂಡ್ಲ್ ಹತ್ರ ನನಗೆ ಕರೆ ಆಗಿದೆ ತುಂಬ. ಆ ಭಾಗದಲ್ಲಿ ನೋಡಿ ನಾನು ಲೈಟಾಗಿ ಈ ರೀತಿ ಬಿಸಿ ಮಾಡ್ಕೋತೀನಿ. ಬಿಸಿ ಇರೋವಾಗ ನಾವು ಉಜ್ಜಿದ್ರೆ ನೀವು ಸಾಲ್ಟ್ ಪೇಪರಲ್ಲೇ ಉಜ್ಬೋದು, ಇಲ್ಲ ಅಂತಂದರೆ ಒಂದು ಚಾಕು ತೊಗೊಂಡು ರಬ್ ಮಾಡ್ಬೋದು. ಉಜ್ಜಿದ್ರೆ ಈಸಿಯಾಗಿ ಆ ಒಂದು ಕರೆ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳಿ, ಎಲ್ಲಿ ಕರೆ ಇರುತ್ತೆ ನಮಗೆ ಉಜ್ಜಕ್ಕೆ ಉಜ್ಜಿದ್ರೂ ಹೋಗಿಲ್ಲ ಅನ್ನೋ ಭಾಗದಲ್ಲಿ. ನಂತರ ನೋಡಿ ಈ ರೀತಿ ಚಾಕು ತೊಗೊಂಡು ಈ ರೀತಿ ರಬ್ ಮಾಡಿ ಸ್ವಲ್ಪ ಬಿಸಿ ಇರುವಾಗಲೇ ಈ ಕೆಲಸನ ನಾವು ಮಾಡಿದ್ರೆ ಈಸಿಯಾಗಿ ಕ್ಲೀನ್ ಆಗುತ್ತೆ. ಸೊ ಇದು ನಿಮಗೇನಾದರೂ ತುಂಬ ಹಳೇ ಕರೆ ಇದೆ ಅಂತಂದರೆ ಒಂದೇ ಸರ್ತಿ ಉಜ್ಜಿ ಉಜ್ಜಿ ಅದನ್ನೆಲ್ಲ ಹಾಳು ಮಾಡಬೇಡಿ. ಆವಾಗವಾಗ ನೀವು ಕ್ಲೀನ್ ಮಾಡುವಾಗಲೆಲ್ಲ ಇದೇ ಮೆಥಡಲ್ಲೇ ಒಂದು ಟ್ರೈ ಮಾಡ್ತಾಯಿರಿ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಒಂದು ಕರೆನೂ ಸಹ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಹ್ಯಾಂಡ್ಲ್ ಹತ್ರ ಇರುವಂಥ ಕರೆನ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೊಂಡು ಮಾಡಿಕೊಂಡು ಈ ರೀತಿ ರಿಮೂವ್ ಮಾಡ್ತಾ ಬನ್ನಿ, ಈಸಿಯಾಗಿ ಆ ಕರೆನೂ ಸಹ ಹೋಗುತ್ತೆ. ಸೊ ಇದೊಂದು ಈಸಿ ಮೆಥಡು. ಸಾಲ್ಟ್ ಪೇಪರ್ನ ಫಸ್ಟು ರಬ್ ಮಾಡಿಬಿಡಿ, ಎಲ್ಲ ಕರೆ ನೀಟಾಗಿ ಹೋಗ್ಬಿಡುತ್ತೆ. ಉಜ್ಜೋ ಜಾಗದಲ್ಲೆಲ್ಲ ಉಜ್ಬೋದು ನೀಟಾಗಿ. ನಿಮ್ಗೆ ಎಲ್ಲಿ ಉಜ್ಜಿದ್ರೂ ಹೋಗ್ತಾ ಇಲ್ಲ ಅನ್ನೋ ಭಾಗದಲ್ಲಿ ಮಾತ್ರ ಪಾತ್ರೆನ ಸ್ವಲ್ಪ ಬಿಸಿ ಮಾಡಿ ಮಾಡಿ ಈ ರೀತಿ ಉಜ್ತಾ ಬನ್ನಿ, ನೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಎರಡು ಮೂರು ಬಾರಿ ಇದೇ ರೀತಿ ಮಾಡಿ ಆರಾಮಾಗಿ ಎಲ್ಲ ಹಳೆ ಕರೆನೂ ಸಹ ನೀಟಾಗಿ ಹೋಗುತ್ತೆ. ಅದು ಇದೆಲ್ಲ ಆದಮೇಲೆ ನಾರ್ಮಲಾಗಿ ಪಾತ್ರೆಗಳೆಲ್ಲ ಹೇಗೆ ತೊಳಿತೀವಲ್ಲ ಅದೇ ರೀತಿ ವಿಮ್ ಬಾರೋ ವಿಮ್ ಲಿಕ್ವಿಡೋ ಏನಾದರೂ ಒಂದನ್ನು ಹಾಕ್ಕೊಂಡು ನೀಟಾಗಿ ಸ್ಕ್ರಬ್ಬರಲ್ಲಿ ರಬ್ ಮಾಡಿಬಿಟ್ಟು ತೊಳೆದ್ಬಿಟ್ರೆ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಸೊ ಈ ಒಂದು ಐಡಿಯಾ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ನೀವು ಸಹ ಟ್ರೈ ಮಾಡಿ. ಅದನ್ನು ನಾವು ನೀರಲ್ಲಿ ಹಾಕಿ ಕುದಿಸ್ಬೇಕು ಅಂತ ಇಲ್ಲ, ಏನಿಲ್ಲ, ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ, ಹಾಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಇನ್ನೊಂದೆರಡು ಸರ್ತಿ ಅದೇ ಮೆಥಡಲ್ಲಿ ಮಾಡಿದ್ರೆ ಕ್ಲೀನ್ ಆಗಿಬಿಡುತ್ತೆ.